ಸರ್ಕಾರದ ಪತನದ ವಿಚಾರದಲ್ಲಿ bommaiಗೆ ಎಂ ಬಿ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ. ಲೋಕಸಭೆ ಎಲೆಕ್ಷನ್ ನಂತರ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಹೇಳಿ bommai ಅವರು ಮಾತಾಡಿದರು. ಹಾವೇರಿಯಲ್ಲಿ ಸರ್ಕಾರದ ಪತನದ ಬಗ್ಗೆ ಮಾತನಾಡಿದರು ಮಾಜಿ ಸಿಎಂ bommai, Basavaraj Bommai ಅವರು ಮಾತಾಡಿದರು. ಈ ಎಲೆಕ್ಷನ್ ಅಷ್ಟರಲ್ಲೇ ಅಷ್ಟೇನೆ ಎಲೆಕ್ಷನ್ ಆನಂತರದಲ್ಲಿ ಇದೆಲ್ಲ ಸರ್ಕಾರ ಬಿದ್ದು ಹೋಗುತ್ತೆ. Basavaraj Bommai ಅವರಿಗೆ ಸಚಿವ ಎಂ ಬಿ ಪಾಟೀಲ್ ಚಾಟಿ ಏಟು ಕೊಟ್ಟಿದ್ದಾರೆ. ನಿಮ್ಮ ಸ ಮಾತಿನ ಚಾಟಿ ಏಟಿದು, ಚಡಿ ಏಟು. ನಿಮ್ಮ ಸರ್ಕಾರನೇ, ನೀವಿದ್ರಲ್ಲ bommai ಅವರೇ, ನಿಮ್ಮ ಸರ್ಕಾರನೇ ನಿಮ್ಗೆ ಉಳಿಸ್ಕೊಳಕ್ಕಾಗಲಿಲ್ಲ. ನೀವು ಸಿ ಎಂ ಆಗಿದ್ದಾಗಲೇ bjp ರಾಜ್ಯದಲ್ಲಿ ನೆಲ ಕಚ್ಚಿಬಿಟ್ಟಿತ್ತು. ಇಂಥವರೆಲ್ಲ ಸರ್ಕಾರ ಪತನದ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀರಾ ಅಂತ ಎಂ ಬಿ ಪಾಟೀಲ್ ಮಾತಾಡಿದ್ದಾರೆ.
ನಾನು ಇಷ್ಟೇ ಹೇಳ ಬಯಸ್ತೇನೆ, ಈ ದರಿದ್ರ ಸರ್ಕಾರ ತೊಲಗಬೇಕು. ನಾನು ಒಂದು ಗ್ಯಾರಂಟಿಯನ್ನು ಕೊಡ್ತೇನೆ, ಲೋಕಸಭೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನು ನೀವು ಮತ್ತೊಮ್ಮೆ bjp ನೇತೃತ್ವದ ಸರ್ಕಾರ ಕೇವಲ ಎರಡು ಮೂರು ತಿಂಗಳಲ್ಲಿ ಲೋಕಸಭಾ ಸರ್ಕಾರ ಈಚೆ ಹೋಗ್ತೇವೆ ಅಂತ ಮಾತನ್ನ ಆ ಗ್ಯಾರಂಟಿ ನಾನು ಕೊಡ್ತೇನೆ.
bommaiಯವ್ರಿಗೂ ತಮಗೆ ಸರ್ಕಾರ ಉಳಿಸ್ಕೊಳಕ್ಕಾಗಲಿಲ್ಲ. ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು bommaiಯವ್ರಿಗೆ. ನಾವು ಕೂಡ ಹೆಮ್ಮೆ ಪಟ್ಟಿದ್ವಿ, ಆಯ್ತಪ್ಪ, ಒಬ್ಬ ಅವರು ಅತ್ಯಂತ ಬುದ್ಧಿವಂತ, ಅತ್ಯಂತ ಎಲ್ಲವನ್ನ ತಿಳಿದುಕೊಂಡು ಇರುವಂಥ ಒಬ್ಬ ಮುಖ್ಯಮಂತ್ರಿಗಳಾಗಿದ್ದಾರೆ. ಆದರೆ ಅವರು ಸರ್ಕಾರ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಇವತ್ತೊಂದು ದಿವಸ ಹೀನಾಯವಾಗಿ ಅವರ ನೇತೃತ್ವದಲ್ಲಿ ಸೋಲನ್ನು ನಾವು ಕಂಡಿದ್ದೀವಿ. ಹೀಗಾಗಿ bommaiಯವರಿಗೆ ಯಾವ ನೈತಿಕ ಇದು ಇದೆ ಈ ಎಲ್ಲ ಮಾತುಗಳನ್ನ ಹೇಳೋಕ್ಕೆ? bommaiಯವರಿಂದ ನಮಗೆ ಇವತ್ತು ದಿವಸ congressಗೆ ನೂರ ಮೂವತ್ತೈದು ಸೀಟ್ ಸಿಕ್ಕಿರುವಂಥದ್ದು.